ಮುಂಡಾಸುರನನ್ನು ಶ್ರೀ Durga parmeshwari ಸಂಹರಿಸಿದ ಪುಣ್ಯಕ್ಷೇತ್ರ ಮುಂಡಕೂರು ಎಂದು ಪ್ರಸಿದ್ಧಿ ಪಡೆಯಿತು. ಸ್ಥಳ ಪುರಾಣ ಅರಿತ ಭಾರ್ಗವ ಋಷಿಗಳು ಸುರತ ರಾಜನಿಂದ ಈ ಪುಣ್ಯ ಸ್ಥಳದಲ್ಲಿ ಮಹಿಷಮರ್ದಿನಿ ದೇವಿಯ ವಿಗ್ರಹವನ್ನು ಪಶ್ಚಿಮಾಭಿಮುಖವಾಗಿ ಪ್ರತಿಷ್ಠಾಪಿಸಿದ್ರು. ಕಾಲಕ್ರಮೇಣ ಜೈನ ವಂಶದ ವೀರವರ್ಮ ಎಂಬ ರಾಜನ ಆಳ್ವಿಕೆಯ ಸಂದರ್ಭದಲ್ಲಿ ಮಂಜಪ್ಪ ಅಜ್ರಿ ಎಂಬ ದುಷ್ಟಮಂತ್ರಿಯ ದುರುಪದೇಶದಿಂದ ರಾಜ್ಯಾದ್ಯಂತ ಅನ್ಯಾಯ, ಅಕ್ರಮ, ಅರಾಜಕತೆಗಳು ತಾಂಡವವಾಡತೊಡಗಿದವು. ಶಾಂಭವಿ ನದಿಯ ಪಶ್ಚಿಮದಲ್ಲಿರುವ ಉಳೆಪಾಡಿ ಗ್ರಾಮದ ಗುಡ್ಡೆಸಾನ ಎಂಬಲ್ಲಿ ದೈವಾಂಶ ಸಂಭೂತರಾದ ಕಾಂತಬಾರೆ ಬುಧಬಾರೆ ಎಂಬ ವೀರ ಸಹೋದರರಿದ್ದರು. ಪ್ರತಿನಿತ್ಯ ಅವರು ಮುಂಡ್ಕೂರು ಶ್ರೀ Durga parmeshwari ದೇವಿಯ ದರ್ಶನ ಮಾಡಿ ಪ್ರಸಾದ ಸ್ವೀಕರಿಸುವುದು ನಿತ್ಯಚರ್ಯ ಇಟ್ಟುಕೊಂಡಿದ್ದರು. ವೀರವರ್ಮ ರಾಜನಿಗೆ ಇವರು ನಿತ್ಯದ ಕಾರ್ಯಕ್ರಮವನ್ನು ಆತನ ಸಹಚರನಾಗಿದ್ದ ಶಿವಪ್ಪ ಸಿದ್ದಪ್ಪ ಮುಂಗ್ಲಿ ಎಂಬ ಸಹೋದರರು ತಿಳಿಸಿದಾಗ ನೆರೆಯ ಸಂದರ್ಭದಲ್ಲಿ ದೋಣಿಯವನಿಗೆ ಬಾರೆ ಸಹೋದರನನ್ನು ಶಾಂಭವಿ ನದಿ ದಾಟಿಸಬಾರದೆಂದು ಕಟ್ಟಪ್ಪನೆ ಮಾಡಿದನಂತೆ. ನದಿ ತಡದಲ್ಲಿ ಶ್ರೀ ದೇವಿಯನ್ನು ಮನಸಾರೆ ಧ್ಯಾನಿಸಲು ನದಿಯು ಇಬ್ಬಾಗವಾಗಿ ಬಾರೆಯವರಿಗೆ ಮುಂಡ್ಕೂರಿಗೆ ಬರಲು ದಾರಿ ಮಾಡಿಕೊಟ್ಟಿತಂತೆ. ಇದನ್ನರಿತ ವೀರವರ್ಮನು ಸ್ಥಳೀಯ ಅರ್ಚಕರು ತಂತ್ರಿಗಳು ಒಪ್ಪದಿದ್ದಾಗ ಕೇರಳದಿಂದ ಮಾಂತ್ರಿಕನನ್ನು ಬರಮಾಡಿಸಿ ಶ್ರೀ ದೇವಿಯ ಸನ್ನಿಧಾನವನ್ನು ಕುಗ್ಗಿಸಿ ಕ್ಷೇತ್ರ ರಕ್ಷಕರಾಗಿದ್ದ ಧೂಮಾವತಿ ರಕ್ತೇಶ್ವರಿ ದೈವಗಳನ್ನು ಸ್ತಂಭನಗೊಳಿಸಿ ಪಶ್ಚಿಮಾಭಿಮುಖವಾಗಿದ್ದ ಶ್ರೀ ದೇವಿಯ ಮೂಲಬಿಂಬವನ್ನು ಪೂರ್ವಾಭಿಮುಖವಾಗಿ ತಿರುಗಿಸಿ ಬಿಂಬದ ಅಡಿಯಲ್ಲಿದ್ದ ಮುತ್ತುರತ್ನಾದಿ ಅಮೂಲ್ಯ ಆಭರಣಗಳನ್ನು ದೋಚಿದನಂತೆ. ಬಳಿಕ ಬಾರೆ ಸಹೋದರರಿಗೆ ಕಬ್ಬಿನ ಕಟ್ಟೊಂದನ್ನು ಒಂದೇ ಏಟಿಗೆ ಖಡ್ಗದಿಂದ ತುಂಡರಿಸುವ ಪಂಥಾಹ್ವಾನ ನೀಡಿ ಇದರಲ್ಲಿ ಗೆದ್ದರೆ ಒಬ್ಬಂತೋಟ ಎಂಬ ಫಲಭರಿತ ತೆಂಗಿನ ತೋಟವನ್ನು ಪಣವಾಗಿ ನೀಡುವುದಾಗಿ ಘೋಷಿಸಿದ್ರು. ಅನನ್ಯ ಭಕ್ತರಾಗಿದ್ದ ಬಾರೆಯವರಿಗೆ ವೀರವರ್ಮನ ಕುಕೃತ್ಯ ಅರಿವಾಗಿ ಶ್ರೀ ದೇವಿಯನ್ನು ಪ್ರಾರ್ಥಿಸಲು ಕಲ್ಲಕಂಡ ಎಂಬ ಜಾಗದಲ್ಲಿ ಹರಿತವಾದ ಖಡ್ಗವೊಂದನ್ನು ಶ್ರೀ Devi ಪ್ರಸಾದಿಸಿದಳಂತೆ. ಆ ಖಡ್ಗದಿಂದ ಕಬ್ಬಿನ ಕಟ್ಟನ್ನು ಒಂದೇ ಏಟಿಗೆ ತುಂಡರಿಸಲು ಅದರೊಳಗಿಟ್ಟಿದ್ದ ಕಬ್ಬಿಣದ ಸರಳುಗಳು ತುಂಡಾಗಿ ಬಿದ್ದವಂತೆ. ಪಣದಂದೇ ತೋಟವನ್ನು ಕೊಡಲೊಪ್ಪದ ವೀರವರ್ಮ ಮಂಜಪ್ಪ ಅಜ್ರಿ, ಶಿವಪ್ಪ ಸಿದ್ದಪ್ಪ ಮುಂಗ್ಲಿ ಹಾಗೂ ಇತರ ದುಷ್ಟರನ್ನು ಶ್ರೀದೇವಿ ಇತ್ತ ಖಡ್ಗದಿಂದಲೇ ಸಂಹರಿಸಿ ಅರಾಜಕತೆಗೆ ಅಂತಿಮ ಹಾಡಿ ಒಬ್ಬಂತೋಟದಲ್ಲಿ ಕೈಯಿಂದಲೇ ಬಾವಿ ತೋಡಿ ನೀರನ್ನು ಸ್ವೀಕರಿಸಿದರಂತೆ. ಆ ತೆಂಗಿನ ತೋಟದಿಂದ ಬರುವ ಎಣ್ಣೆಯನ್ನು ಶ್ರೀದೇವಿಯ ನಂದಾದೀಪಕ್ಕೆ ವಿನಿಯೋಗಿಸಲು ತಿಳಿಸಿ ಮೂಡಬಿದ್ರೆ ಚೌಟರರಸರನ್ನು ಬರಮಾಡಿಸಿ ಇನ್ನ ಮುಂಡ್ಕೂರು ಮುಲ್ಲಡ್ಕ ಗ್ರಾಮಗಳ ಮೇಲ್ವಿಚಾರಣೆ ಮಾಡಿಸುವಂತೆಯೂ ಶ್ರೀ Durga parmeshwari ದೇವಳದ ನಿತ್ಯ ನೈಮಿತ್ತಾಧಿಕಾರಿಗಳನ್ನು ಸರಿಯಾಗಿ ನೋಡಿಕೊಳ್ಳುವಂತೆ ತಿಳಿಸಿದರಂತೆ. ಅಂದಿನಿಂದ ಚೌಟರ ಸೀಮೆಗೆ ದೇವಳ ಸೇರಿ ಮೇಲ್ವಿಚಾರಣೆಗೆ ಅಷ್ಟಕುಲ ಬ್ರಾಹ್ಮಣರು, ಎಂಟು ಗುತ್ತು, ನಾಲ್ಕು ಬಾಳಿಕೆ, ನಾಲ್ಕು ಪರಾರಿ ಹಾಗೂ ಇವರೆಲ್ಲರ ಮುಖ್ಯಸ್ಥರಾಗಿ ಮಡ್ಮಣ್ಣಾಯರನ್ನು ನೇಮಿಸಿದರಂತೆ. ಎರಡು ಸಾವಿರದ ಐದರಲ್ಲಿ ಗರ್ಭಗುಡಿ ಬಿಚ್ಚುವ ಸಂದರ್ಭ ಪಶ್ಚಿಮ ಭಾಗದಲ್ಲಿ ಬಾಗಿಲಿದ್ದ ದ್ವಾರಗಳು ದೊರೆತಿದ್ದು, ಶ್ರೀದೇವಿಯು ಪಶ್ಚಿಮಾಭಿಮುಖವಿದ್ದ ನೆನಪಿಗಾಗಿ ಕುರುಹಿನ ಮಂಟಪವನ್ನು ಪಶ್ಚಿಮ ದಿಕ್ಕಿನಲ್ಲಿ ರಚಿಸಲಾಗಿದೆ. ಮುಂಡ್ಕೂರು ಜೈನಪೇಟೆಯ ಪೈ ಕುಟುಂಬಿಕರು ಶ್ರೀದೇವಿಗೆ ಸಮರ್ಪಿಸಿದ್ದಾರೆ.
ಇಲ್ಲಿ ಮುಂಚೆ ಒಂದು ಸಂಪಿಗೆಯ ಮರವಿತ್ತು. ಆ ಸಂಪಿಗೆ ಮರದಿಂದ ಹೂಗಳನ್ನ ದೇವರಿಗೆ ಕೊಯ್ದು ಭಕ್ತಾದಿಗಳು ಅರ್ಪಿಸ್ತಾ ಇದ್ರು. ಒಂದು ಹೆಂಗಸು ತಿಳಿಯದೆ ಆ ಮರದಿಂದ ಕೊಯ್ದಂತ ಹೂವನ್ನ ತನ್ನ ಮುಡಿಗೆ ಹಾಕಿಕೊಂಡು ಹೊರಗೆ ಹೋಗುವಾಗ ತಲೆ ತಿರುಗಿ ಬಿದ್ದಿದ್ದಳು. ಅದನ್ನ ತಿಳಿದಂತಹ ಹೆಂಗಸಿನ ಮನೆಯವರು ಬಂದು ಪ್ರಾರ್ಥನೆ ಮಾಡಿ ಇನ್ನು ಮುಂದೆ ಆ ರೀತಿ ಆಗದ ಹೇಗೆ ಆ ಸಂಪಿಗೆ ಮರ ಇರುವಷ್ಟು ದಿವಸ ಅದರ ಹೂವನ್ನು ದೇವರಿಗೆ ಅರ್ಪಿಸಬೇಕೆಂಬುದಾಗಿತ್ತು. ಅದೇ ರೀತಿ ಮುಲ್ಕಿಯಿಂದ ಓರ್ವ ಮುಸ್ಲಿಂ ವ್ಯಾಪಾರಿ ಇಲ್ಲಿಗೆ ಬರ್ತಾ ಇದ್ದ. ಅವನು ಬರುವಾಗ ಇಲ್ಲಿ ನಮ್ಮ ತಂದೆಯವರಿದ್ದರು ಜಯರಾಮಾಚಾರ್ಯ ಅಂತ, ಅವ್ರ ಹತ್ರ ಹೇಳ್ತಾ ಇದ್ರು, ನಿಕಲ ದೇವರ ಎಂಚಿನ ಅವು ಸರಿ ಇಜ್ಜಿ, ನಿಗರು ಪೂ ಪಾಡುವರು ಪೂಜೆ ಮಲ್ಪವರು ಅವ ಸಮಾಜ್ಜಿ ಅಂತೇಳಿ ಏನೋ ಒಂದು ನಾಟಕೀಯವಾಗಿ ಮಾತಾಡಿ ಮನೆಗೆ ಹೋದ. ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಅವನ ಮಗ ಬಂದ್ಬಿಟ್ಟು ಅವನಿಗೆ ಇದ್ದಕ್ಕಿದ್ದಂಗೆ ಏನೋ ಮತಿಭ್ರಮಣೆಯಾಗಿ ತುಂಬಾ ಕಷ್ಟಪಟ್ಟ. ಆಮೇಲೆ ಬೇಕಾದಂತ ಆಸ್ಪತ್ರೆಗಳಲ್ಲಿ ಕರ್ಕೊಂಡು ಹೋದ್ರು ಅದು ಸರಿಯಾಗ್ಲಿಲ್ಲ. ತದನಂತರ ದಿನಗಳು ಇಲ್ಲಿ ಬಂದು ಕ್ಷಮಾಪಣೆ ಕೇಳಿ ಇವತ್ತಿಗೂ ಅವರ ವಂಶಸ್ಥರು ಬಂದು ಇಲ್ಲಿ ಮಲ್ಲಿಗೆಯನ್ನು ಸಮರ್ಪಿಸ್ತಾರೆ. ಇಲ್ಲಿ ಜಾತಿ ಮತ ಭೇದ ಇಲ್ಲದೆ ಕ್ರಿಶ್ಚಿಯನ್ರು, ಮುಸ್ಲಿಮರು ಹಾಗೂ ಇತರ ಜಾತಿಯವರುಗಳು ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳು ನಿವೇದಿಸಿ ದೇವಿಗೆ ಶಕ್ತಿಯಾನುಸಾರ ಸೇವೆ ಮಾಡಿದವಾಗ ಅವರ ಕಷ್ಟ ನಿವಾರಣೆಯಾಗಿ ಅವ್ರಿಗೆ ಅನುಗ್ರಹ ಆಗಿರುವಂತಹ ಎಷ್ಟೋ ನಿದರ್ಶನಗಳನ್ನು ಇವತ್ತಿಗೂ ನಾವು ಇಲ್ಲಿ ಕಾಣಬಹುದು. ಇಲ್ಲಿ ಯಾವುದೇ ರೀತಿಯ ಕುಂದುಕೊರತೆ ಇದ್ದರೂ ಭಕ್ತಿಯಲ್ಲಿ ದೇವರಲ್ಲಿ ಬಂದು ಪ್ರಾರ್ಥನೆ ಮಾಡಿದಾಗ ಅದು ಅನುಗ್ರಹ ಆಗಿರುವಂತಹ ಎಷ್ಟೋ ನಿದರ್ಶನಗಳನ್ನು ನಾವಿಲ್ಲಿ ಕಾಣಬಹುದು. ಇತರ ದೇವಾಲಯಗಳಲ್ಲಿ ದೇವರಿಗೆ ಅರ್ಪಿತವಾಗಿರತಕ್ಕಂತಹ ಸೀರೆ ಅದನ್ನ ಪ್ರಸಾದ ರೂಪದಲ್ಲಿ ಭಕ್ತಾದಿಗಳಿಗೆ ಕೊಡ್ತಾರೆ. ಕೆಲವು ದೇವಾಲಯಗಳಲ್ಲಿ ಅದಕ್ಕೊಂದು ದರ ನಿಗದಿ ಮಾಡಿ ಅದನ್ನ ಭಕ್ತಾದಿಗಳಿಗೆ ಮಾರ್ತಾರೆ. ಆದರೆ ಇಲ್ಲಿ ಆ ಕ್ರಮ ಅನಾದಿ ಕಾಲದಿಂದಲೂ ಇಲ್ಲ.
ಮಹಾಸೇವೆ ಮಾಡಿದಂತಹ ಭಕ್ತಾದಿಗಳಿಗೆ ನಾವಿಲ್ಲಿ ಆ ವಿಶೇಷ ರೂಪದಲ್ಲಿ ದೇವರಿಗೆ ಉಟ್ಟಂತಹ ಪ್ರಸಾದ ಸೀರೆಯನ್ನು ಪ್ರಸಾದ ಕೊಟ್ಟಿದ್ದಿದೆ. ಅದು ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ಮೂರು ಜನಕ್ಕೆ ಅದು ಮನೆಗೆ ತೆಗೆದುಕೊಂಡು ಹೋದಾವಾಗ ಏನೋ ಕಷ್ಟ ಕಾರ್ಪಣ್ಯಗಳು ಬಂದು ಅದನ್ನು ಇಲ್ಲಿ ಬಂದು ನಿವೇದಿಸಿ ತಾವು ಬೇರೆ ಸೀರೆಯನ್ನು ತೆಗೆದುಕೊಂಡು ಬಂದು ದೇವರಿಗೆ ಅರ್ಪಿಸಿದ್ದಿದೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಸೀರೆಯನ್ನ ದೇವರಿಗೆ ಅರ್ಪಿಸುವುದು ಬಿಟ್ಟು ಅದನ್ನು ಯಾರಿಗೂ ಕೊಡುವ ಕ್ರಮ ಇಲ್ಲ. ಅದಲ್ಲದೆ ಇಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿಯ ತೋರಣಗಳಿಗೆ ಅಥವಾ ಯಕ್ಷಗಾನ ಮಂಡಳಿ ಇದೆ, Durga parmeshwari ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಇದೆ, ಅದಕ್ಕೆ ಹಾಗೂ ಅಲಂಕಾರಗಳಿಗೆ ಇಲ್ಲಿಯ ದೇವರ ಸೀರೆಯನ್ನು ಉಪಯೋಗಿಸ್ತೀವಿ. ಆದರೆ ಯಾರಿಗೂ ಅದನ್ನ ಪ್ರಸಾದ ರೂಪದಲ್ಲಾಗಲಿ ಕೊಡುವಂತ ಕ್ರಮ ಇಲ್ಲ. ನವರಾತ್ರಿ ಸಂದರ್ಭಗಳಲ್ಲಿ ಕೊನೆಯ ದಿವಸ ನಾವು ರವಕೆ ಕಣವನ್ನ ಭಕ್ತಾದಿಗಳಿಗೆ ಕೊಡುವಂತಹ ಒಂದು ಪದ್ಧತಿಯನ್ನ ಇವತ್ತಿಗೂ ಇಟ್ಟುಕೊಂಡಿದ್ದೀವಿ. ಹಲವಾರು ಕ್ಷೇತ್ರಗಳಲ್ಲಿ ದೇವರಿಗೆ ಸಂಬಂಧಪಟ್ಟಂತಹ ದೈವಗಳು ಬೇರೆಯ ಗುಡಿಯಿಂದ ಗುಡಿಯೊಂದಿಗೆ ಹೊರಗಡೆ ಇರುವಂತಹ ಒಂದು ಪದ್ಧತಿ ಇದೆ. ಆದರೆ ಈ ದೇವಸ್ಥಾನದಲ್ಲಿ ಆ ಪ್ರಕಾರ ಇಲ್ಲ. ಒಂದು ಅದು. ಇನ್ನೊಂದು ಏನು ಅಂತ ಹೇಳಿದ್ರೆ, ದೈವಗಳು ಯಾವಾಗಲೂ ಉತ್ತರಾಭಿಮುಖವಾಗಿರುವಂತಹ ದೇವಸ್ಥಾನಗಳಲ್ಲಿ ಉತ್ತರಾಭಿಮುಖವಾಗಿ ಇರುವಂತಹ ಕ್ರಮ ಇದೆ. ಇಲ್ಲಿ ಪ್ರಧಾನ ದೈವ ಧೂಮಾವತಿ, ಎರಡನೇ ದೈವ ರಕ್ತೇಶ್ವರಿ. ರಕ್ತೇಶ್ವರಿ ದೇವರದ ಪ್ರಾಂಗಣದಲ್ಲಿ ಹೊರಗಡೆ ಉತ್ತರಾಭಿಮುಖವಾಗಿದ್ದರೆ ಧೂಮಾವತಿ ದೇವರಿಗೆ ಮುಖ ಮಾಡಿಕೊಂಡು ಆ, ಇರುವಂತದ್ದು. ಮತ್ತೆ ಅನಾದಿ ಕಾಲದಲ್ಲಿ ಇಲ್ಲಿ ಮುಕ್ತೇಶ್ವರಾಗಿರತಕ್ಕಂತಹ ಆ, ಕೆಲವು ಕುಟುಂಬಿಕರು ತಮ್ಮ ದೈವಗಳಿಗೆ ಆರಾಧನೆ ಮಾಡ್ಲಿಕ್ಕೆ ಆಗದೇ ಇರುವುದರಿಂದ ವಾರಾಹಿ ಹಾಗೂ ವ್ಯಾಘ್ರ ಚಾಮುಂಡಿ ದೈವವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಿದೆ. ಆದರೆ ಅದಕ್ಕೆ ಸರಿಯಾದಂತಹ ವ್ಯವಸ್ಥೆ ಇರಲಿಲ್ಲ. ಎರಡು ಸಾವಿರದ ಆರರಲ್ಲಿ ಆದಂತಹ ಬ್ರಹ್ಮಕಲಶ ಸಂದರ್ಭದಲ್ಲಿ ಅದಕ್ಕೊಂದು ಪೀಠದ ವ್ಯವಸ್ಥೆ ಹಾಗೂ ಮುಖದ ವ್ಯವಸ್ಥೆ ಮಾಡಿ ನಾವು ಅದನ್ನು ಇಟ್ಟು ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ವಿ. ಅದರಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ಅದಕ್ಕೆ ವಾರ್ಷಿಕ ಪರ್ವ ಅಂತಿದೆ. ಆ ಗಣಪತಿ ಗಣಪತಿ ಹಬ್ಬ ಹಾಗೂ ದೀಪ ದೀಪಾವಳಿ ಹಾಗೂ ವಾರ್ಷಿಕ ನೇಮೋತ್ಸವ ಹಾಗೂ ನಮ್ಮ ಅವಭೃತದ ದಿವಸ ಎಲ್ಲಾ ದೈವಗಳಿಗೂ ದೇವಸ್ಥಾನದ ಮುಂಭಾಗದಲ್ಲಿ ನೇಮೋತ್ಸವ ಕೋಲವನ್ನ ದೇವಸ್ಥಾನದ ವತಿಯಿಂದ ನಾವು ಮಾಡಿಸ್ತಾ ಇದ್ದೀವಿ.